ಗದಗ ಜಿಲ್ಲೆಯಲ್ಲಿ ರೌಡಿ ಶೀಟರ್ಗಳ ಮೇಲೆ ಪೊಲೀಸರು ಬೆಳ್ಳಂಬೆಳಗ್ಗೆ ದಾಳಿ ನಡೆಸಿ ಶೋಧ ಕಾರ್ಯಾಚರಣೆ ನಡೆಸಿದ್ದಾರೆ. ಗದಗ ಬೆಟಗೇರಿ ಅವಳಿ ನಗರ ಸೇರಿದಂತೆ ಗದಗ ಗ್ರಾಮೀಣ, ನರಗುಂದ, ರೋಣ, ಲಕ್ಷ್ಮೇಶ್ವರ ಪಟ್ಟಣಗಳಲ್ಲಿ ಈ ಕಾರ್ಯಾಚರಣೆ ನಡೆಯಿತು. ರೌಡಿ ಶೀಟರ್ಗಳ ಮನೆಯಲ್ಲಿ ನಿದ್ದೆಗುಂಗಿನಲ್ಲಿ ಇದ್ದ ಸಂದರ್ಭದಲ್ಲಿ ಪೊಲೀಸರು ದಾಳಿ ನಡೆಸಿದ್ದು, ಅಣತಿಯಲ್ಲಿದ್ದ ರೌಡಿಗಳಿಗೂ ಅವರ ಕುಟುಂಬ ಸದಸ್ಯರಿಗೂ ಶಾಕ್ ಆಗಿದೆ.
ಬಸ್.
ಹ್ಞೂ ಸಿ ಬ್ಯಾಗ್ ಅದು ಸ್ವಲ್ಪ ಚೆಕ್ ಮಾಡಿದ್ರು ಇದು ಮಾಡ್ತಾರೆ. ಹ್ಞೂ ಬೆಳಿಗ್ಗೆ ಹೋಗಿ ಆ ಕಡೆ ಹೋಗ್ತೀರಾ? ಊರು ಯಾವ್ದು? ಎಲ್ಲಿ ಹೋಗೋದು?
ಸಾಕು.
ಹ್ಞೂ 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 ಒಂದು ಫೋಟೋ ಹೊಡಿ.
ಮನೆಗಳನ್ನ ಜಾಲಾಡಿ ಶಂಕಾಸ್ಪದ ವಸ್ತುಗಳಿಗಾಗಿ ಸರ್ಚ್ ಮಾಡಲಾಯಿತು. ಈ ಕಾರ್ಯಾಚರಣೆಯಲ್ಲಿ ಗದಗ್ ಸಿಪಿಐ ಡಿಬಿ ಪಾಟೀಲ್ ಹಾಗೂ ಗದಗ್ ಗ್ರಾಮೀಣ ಸಿಪಿಐ ಸಿದ್ದರಾಮೇಶ್ವರ ಅವರ ನೇತೃತ್ವದಲ್ಲಿ ಪೊಲೀಸರು 15ಕ್ಕೂ ಹೆಚ್ಚು ರೌಡಿ ಶೀಟರ್ಗಳ ಮನೆಗಳ ಮೇಲೆ ದಾಳಿ ನಡೆಸಿದ್ದಾರೆ. ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡುವ ಸಲುವಾಗಿ ಈ ರೀತಿಯ ತೀವ್ರ ಕ್ರಮ ಕೈಗೊಂಡಿರುವುದಾಗಿ ಪೊಲೀಸರು ತಿಳಿಸಿದ್ದಾರೆ.
ಹಂಗೆ ನೋಡಿ ಇದು.
ನಡಿ, ಏನು ಸ್ವಲ್ಪ.
ಹ್ಞೂ ಹ್ಞೂ.
ಸರ್, ಏನಿಲ್ಲ.
ಇಲ್ಲಿ ಯಾರು ಅದಾರ ಒಳಗೆ?
ಹೋಗ್ರಿ ಸರ್, ಒಳಗೆ.
ಹೋದಾರ.
ಒಳಗೆ ಹೋಗ್ರಿ ಸರ್. ಬರ್ರಿ ಸರ್, ಬರ್ರಿ.
ಬಸ್.
ಬರ್ರಿ.
ಹ್ಞೂ ಹ್ಞೂ ಸಿ ಬ್ಯಾಗ್ ಅದು ಸ್ವಲ್ಪ ಚೆಕ್ ಮಾಡಿದ್ರು ಇದು ಮಾಡ್ತಾರೆ. ಹ್ಞೂ ಬೆಳಿಗ್ಗೆ ಹೋಗಿ ಆ ಕಡೆ ಹೋಗ್ತೀರಾ? ಊರು ಯಾವ್ದು?
ಎಲ್ಲಿ ಹೋದ್ರು?
ಸಾಕು.
ಹ್ಞೂ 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 ಒಂದು ಫೋಟೋ ಹೊಡಿ.